ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರು, ನಮ್ಮ ಸಮಾಜದ ಹೆಮ್ಮೆಯ ಯುವ ನಾಯಕರ ತಮ್ಮ ಅಮೃತ ಹಸ್ತದಿಂದ ಈ ಒಂದು ದೀಪವನ್ನು ಬೆಳಗುವುದರ ಮೂಲಕ ಪೂಜ್ಯರಾದಿಯಾಗಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರು ಈ ಒಂದು ದೀಪವನ್ನು ಬೆಳಗಿಸುವುದರ ಮೂಲಕ ಶ್ರೀ ಬನಶಂಕರಿ ಪೂರ್ವ ಪ್ರಾಥಮಿಕ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಚಿಣ್ಣರ ಚೆಲುವು ಎರಡ್ ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡಬೇಕು. ಜೋರಾದ ಚಪ್ಪಾಳೆಯೊಂದಿಗೆ. ದೀಪವನ್ನ ಬೆಳಗುವುದರ ಮೂಲಕ ಚಿಣ್ಣರ ಚೆಲುವು ಎರಡ್ ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದಾರೆ. ಆ ಒಂದು ದಿವ್ಯ ಜ್ಯೋತಿ ಸದಾಕಾಲ ಬೆಳಗಲಿ, ಇಲ್ಲಿ ಕಲಿತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳ ಬಾಳು ಬೆಳಕಾಗಲಿ, ಅವರ ಕುಟುಂಬದ ಜ್ಯೋತಿ ಸದಾಕಾಲ ಹೀಗೆ ಬೆಳಗಲಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂಥ ಪರಮ ಪೂಜ್ಯರಾದಿಯಾಗಿ ಎಲ್ಲ ಗೌರವಾನ್ವಿತರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಸಲ್ಲಿಸ್ತೇನೆ. ಒಂದ್ ಲೈನ್
ಒಳಗ ತಾವೆಲ್ಲ ಮಕ್ಕಳ ವಿವಿಧ ಕಾರ್ಯಕ್ರಮಗಳನ್ನ ನೋಡಕಂತ ಬಹಳ ಬಂದ ಕಾತ್ರದಿಂದ ಕುಂತೀರಿ. ನಾನು ಬಹಳ ತನ ಮಾತಾಡಕ್ ಹೋಗುದಿಲ್ಲ, ಯಾಕಂದ್ರ ಆ ಒಂದು ಮಕ್ಕಳು ಏನೇ ಮಾಡಿದ್ರು ಅದು ನಮಗ ಚಂದ ಅನಿಸ್ತಿರ್ತದೆ. ಯಾಕಂದ್ರ ಅವ್ರು ಹೆಂಗೆ ಡ್ಯಾನ್ಸ್ ಮಾಡ್ಲಿ, ಏನೇ ಮಾಡ್ಲಿ, ಯಾಕಂದ್ರ ಆ ಒಂದು ಮಕ್ಕಳೇ ದೇವ್ರವ್ರು. ಅವ್ರು ಏನೇ ಮಾಡಿದ್ರು ಸಹಿತ ಒಂದು ಮನರಂಜನೆ ಅನಿಸ್ತಿರ್ತತಿ. ಮಕ್ಕಳನ್ನ ಆಲ್ರೆಡಿ ಎಲ್ಲ ಸಿಬ್ಬಂದಿ ವರ್ಗದವರು ಬಹಳ ಉತ್ತಮವಾಗಿ ಅವ್ರನ್ನ ತಯಾರು ಮಾಡ್ಯಾರ. ಇನ್ನೇ ಕೆಲವೇ ನಿಮಿಷ ಒಳಗ ಆ ಕಾರ್ಯಕ್ರಮವನ್ನು ಪ್ರಾರಂಭ ಆಗ್ತತಿ. ಕಿ- ಏನೇ? ನಮ್ಮ ಬಹುಶಃ ತಮಗೆಲ್ಲರಿಗೂ ಗೊತ್ತಿರ್ಬೋದು, ಒಬ್ಬ ಕ್ರಾಂತಿಕಾರಿ ಪುರುಷ ನೆಲ್ಸನ್ ಮಂಡೇಲಾ. ಆ ನೆಲ್ಸನ್ ಮಂಡೇಲಾ ಅವರು ಹೇಳ್ತಾರೆ, ಒಂದ್ ಒಂದ್ ಕಡೆ ಹೇಳ್ತಾರೆ, "Education is the most powerful weapon. Education is the most powerful weapon which you can use to change the world" ಅಂತ. ಅಂದ್ರ ಈ ಶಿಕ್ಷಣ ಅನ್ನುವುದು ಒಂದು ಉತ್ತಮವಾದಂತ ಆಯುಧ. ಈ ಆಯುಧದಿಂದ ತಾವು ಏನಾದ್ರೂ ಬದಲಾವಣೆಯನ್ನು ಮಾಡಬಹುದು, ಏನಾದ್ರೂ ಬದಲಾವಣೆ ಮಾಡಬಹುದು. ಯಾಕಂದ್ರ ಒಬ್ಬ ವ್ಯಕ್ತಿ ಆ ಶಿಕ್ಷಣದ ಶಕ್ತಿಯಿಂದ ದೇಶವನ್ನೇ ಆಳಬಹುದು, ಪ್ರಪಂಚವನ್ನು ಆಳಬಹುದು. ಈಗಿನ ಮಟ್ಟಕ್ಕೆ ಬಹುಶಃ ನೀವು ನೋಡ್ತೀರಿ, ವಿದ್ಯಾಭ್ಯಾಸ ಎಷ್ಟರ ಮಟ್ಟಿಗೆ ಮುಂದುವರೆದಪ್ಪ ಅಂದ್ರೆ ಎ ಐ ತಂತ್ರಜ್ಞಾನ. ನೀವು ಬಹುಶಃ ಧಾರಾವಾಹಿಗಳನ್ನ ಎಲ್ಲವೂ ಮ- ಬಹುಶಃ ಧಾರಾವಾಹಿ ಬಿಟ್ಟು ಬಂದು ಕೂತಿದ್ದ ನಮ್ಮ ಒಂದು ಸೌಭಾಗ್ಯ ಮಹಿಳೆಯರು ನೋಡ್ತೀರಿ. ಯಾಕಂದ್ರ ಗತಿಸಿ ಹೋದಂತ ಹಿರಿಯರನ್ನ ಆ ಅವ್ರ ಮನೆಯಾಗ ನಡೀತಕ್ಕಂಥ ಕಾರ್ಯಕ್ರಮಗಳ ಎ ಐ ತಂತ್ರಜ್ಞಾನದ ಮುಖಾಂತರ ಅವರ ಹುಟ್ಟಿ ಬಂದಾರನಪ್ಪ ಅಂತ ಅನ್ನುವಂತ ತಂತ್ರಜ್ಞಾನ ಇವತ್ತಿನ ಮಟ್ಟಿಗೆ ಬೆಳೆದೈತಿ. ಆ ದಿಶೆಯೊಳಗ ಮಕ್ಕಳು ಇಂದ್ರ ಮುಂದುವರಿತಕ್ಕಂತ ಈ ಶಿಕ್ಷಣ ರಂಗ ಏನೈತಿ, ಅವುಗಳೆಲ್ಲವನ್ನ ಈಗಿನ ಆ ಶಿಕ್ಷಕರು ಸಹಿತ ಈ ನಡೀತಕ್ಕಂತ ಏನ್ ಶಿಕ್ಷಣದಲ್ಲಿ ಈ ಕ್ರಾಂತಿಕಾರಿ ಬದಲಾವಣೆಗಳು ಏನ್ ನಡೀತಾವಲ್ಲ, ಅವನ್ನೆಲ್ಲ ಮಕ್ಕಳಿಗೆ ಈಗಿನಿಂದಾನೇ from L K G itself, L K G ಇಂದ ಹಿಡಿದು ಮುಂದುವರೆದ ಭಾಗವಾಗಿ ಎಲ್ಲ ಒಂದು ಆ,
ಏನ್ ಮಾಡಿದಪ್ಪ ಅಂದ್ರೆ ಶಿಕ್ಷಣ ಪಡ್ಕೋಬೇಕಾಗೈತಿ. ಅದು ಎಂತ ಶಿಕ್ಷಣಪ್ಪ ಅಂದ್ರೆ ಉನ್ನತವಾದ ಶಿಕ್ಷಣ ಪಡ್ಕೋಬೇಕಾಗೈತಿ. ಅಂತ ಶಿಕ್ಷಣ ಕಲಿಯುವಂತ ದಿಶೆಯಲ್ಲಿ ಇವತ್ತ ಈ ನಮ್ಮ ಬನಶಂಕರಿ ಶಾಲೆ ಇವತ್ತ ಅದರದಂತ ಪಾತ್ರ ಇವತ್ತ ನಿರ್ವಹಿಸಕತ್ತಪ್ಪ ಅಂದ್ರೆ ತಪ್ಪಾಗಲಾರ್ದು. ಅದಕ್ಕೆ ಇವತ್ತ ಶಿಕ್ಷಣ ಮತ್ತು ಶಿಕ್ಷಕ ಮತ್ತು ವಿದ್ಯಾರ್ಥಿ ಮತ್ತು ಪಾಲಕರ ಪಾತ್ರ ಬಹಳ ಇವತ್ತ ಪ್ರಮುಖವಾದದ್ದು ಅಂತ ಹೇಳ್ಬೇಕಾಗಿದೆ. ಇವತ್ತ ನಮ್ಮ ಭವ್ಯ ಭಾರತ ದೇಶದ ಬ ಒಂದು ಚುಕ್ಕಾಣಿ ಇವತ್ತು ಯಾರ ಕೈಗಿದೆಪ್ಪ ಅಂದ್ರ ರಾಜಕಾರಣಿಗಳ ಕೈಯಲ್ಲಿಲ್ಲ. ಇವತ್ತು ನಿಜವಾದ ಯಾರ ಕೈಯಲ್ಲಿ ಐತಪ್ಪ ಅಂದ್ರ ವಿದ್ಯಾರ್ಥಿ ಕೈ ಕೈಯಲ್ಲಿ ಐತಿ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಪ್ಪ ಅಂದ್ರ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗ್ತಾರೆ. ಆ ಪ್ರಜೆಗಳನ್ನು ರೂಪಿಸುವಂತ ಕೆಲಸ ಯಾರು ಮಾಡ್ತಾರಪ್ಪ ಅಂದ್ರೆ ಇವತ್ತ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಮಾಡ್ತಾ ಇದ್ದಾರೆ. ಅಂತ ಎಲ್ಲ ಶಿಕ್ಷಕರಿಗೆ ಕೂಡ ನಾವು ಇವತ್ತು ಏನ್ ಮಾಡ್ಬೇಕಪ್ಪ ಅಂದ್ರ ಗೌರವ ಕೊಡುವಂತ ಇವತ್ತ ಕೆಲಸ ಆಗ್ಬೇಕಾಗಿದೆ. ಅದಕ್ಕ ಇವತ್ತ ಶಿಕ್ಷಣ ಏನಾಗಿದೆಪ್ಪ ಅಂದ್ರ ಗುರುಕುಲದಿಂದ ಇವತ್ತ ಇವತ್ತ ಬಂದಂತ ಶಿಕ್ಷಣ ಇವತ್ತ ಅದ್ರ ಅದಕ್ಕ ಮಕ್ಕಳಿಗೆ ನಾವ್ ಇವತ್ತು ಏನ್ ಮಾಡಬೇಕಪ್ಪ ಅಂದ್ರ ಮಕ್ಕಳಿಗೋಸ್ಕರ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಆಸ್ತಿ ಮಾಡೋದ್ ಬೇಕಿಲ್ಲ, ಅವ್ರನ್ನೇ ಇವತ್ತು ಆಸ್ತಿಯನ್ನು ಮಾಡ್ಬೇಕಾಗಿತ್ತು. ಇವತ್ತ ಮಕ್ಕಳಿಗೆ ಇವತ್ತು ಆಸ್ತಿ ಮಾಡೋದ್ ಬೇಕಾಗಿಲ್ಲ, ಅವ್ರನ್ನೇ ಇವತ್ತು ಆಸ್ತಿಯನ್ನು ಮಾಡಿ ಹೋಗುವಂತ ಕೆಲಸ ಆದ್ರ ಮಾತ್ರ ಇವತ್ತ ಅದು ಅನುಕೂಲ ಆಗುತ್ತೆ ಅಂತ ಇಲ್ಲಿ ಹೇಳ್ಬೇಕಾಯ್ತಿ. ಅದ್ರ ಜೊತೆಗೆ ಇವತ್ತ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ ಅದನ್ನು ಕೂಡ ಇವತ್ತ ಎಲ್ಲರೂ ಕೂಡ ಇವತ್ತ ಪಡ್ಕೋಬೇಕಂತ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ಶಿಕ್ಷಕ ಆದರೂ ಕೂಡ ಇವತ್ತು ಹೇಳ್ತಾರೆ ಶಿಕ್ಷಕರ ಪಾತ್ರ ಬಹಳ ಪ್ರಮುಖವಾದದ್ದು ಅಂತ ಹೇಳ್ತೀವಿ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ಕೂಡ ಇವತ್ತ ಶಿಕ್ಷಕರು ಶಿಸ್ತು ಮತ್ತು ಕ್ಷಮ ಮತ್ತು ಕರುಣೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅವರು ಕೂಡ ಇವತ್ತೆಲ್ಲ ಶಿಕ್ಷಣ ಕೊಡುವಂತ ಕೆಲಸ ಆಗ್ಬೇಕಂತ ಇಲ್ಲಿ ಹೇಳ್ತಾ ಇದ್ದೇನೆ. ಅದೇ ತನಾಗಿ ಇವತ್ತ ಮಕ್ಕಳು ಕೂಡ ಆ ಶಾಲೆಯಲ್ಲಿ ಹೇಳಿದಂತ ಎಲ್ಲ ಕೆಲಸಗಳನ್ನು ಅವ್ರು ಹೇಳಿದಂತ ಎಲ್ಲ ಪಾಠ ಪ್ರವಚನ.
ತಮ್ಮ ಸೇವೆ ಸಮಾಜದ ಜೊತೆಗೆ ಸದಾಕಾಲ ಇರಲಿ, ತಮ್ಮ ಪ್ರೋತ್ಸಾಹ, ಸಹಕಾರ, ಮಾರ್ಗದರ್ಶನ ನಮ್ಮ ಒಂದು ಸಂಸ್ಥೆಗೂ ಇರಲಿ ಅಂತಕ್ಕಂಥ ಆಸೆಯನ್ನು ಹೊಂದಿ ಇವತ್ತಿನ ದಿನ ತಮ್ಮ ಶ್ರೀ ಎಲ್ಲರ ಆಶೀರ್ವಾದದೊಂದಿಗೆ ಕಲಿತಕ್ಕಂಥ ವಿದ್ಯಾರ್ಥಿಗಳ ಬಾಳು ಬೆಳಗಲಿ ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ಇವತ್ತ ಗೌರವ ಸನ್ಮಾನ ಏರ್ಪಡ್ತಾ ಇದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರಾದಿಯಾಗಿ ಎಲ್ಲ ಗೌರವಾನ್ವಿತರು ಈ ಅತಿಥಿ ಮಹೋದಯರಿಗೆ ಗೌರವ ಸನ್ಮಾನವನ್ನ ಸಲ್ತಾ ಇದೆ. ಜೋರಾದ ಚಪ್ಪಾಳೆ ಬರಬೇಕು. ಇಂಥ ಒಂದು ಪ್ರತಿ ವರ್ಷ ನಮ್ಮ ಊರಿನಿಂದ ಸಾಕಷ್ಟು ಪ್ರತಿಭೆಗಳು ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನೇ ತಾವು ತೊಡಗಿಕೊಂಡಿರ್ತಕ್ಕಂಥವ್ರಿಗೆ ಗುರುತಿಸಿ ಸರ್ಕಾರ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿರುವುದು ನಮಗೆಲ್ಲ, ಅವರಿಗೆಲ್ಲ ಅದು ನಮಗೆ ಹೆಮ್ಮೆ, ಊರಿಗೆ ಹೆಮ್ಮೆ ಅಂತಕ್ಕಂಥ ಮಾತನ್ನು ಹೇಳಿ ಅವರ ಸೇವೆಗಾಗಿ ನಾವು ಕೂಡ ಗೌರವ ಸಲ್ಲಿಸೋಣ ಅಂತಕ್ಕಂಥ ಸಮಾಜದ ಆಸೆ. ಆ ಆಸೆಗೆ ತಾವು ನಮ್ಮ ಕರೆಗೆ ಓಗೊಟ್ಟು ಬಂದು ಸನ್ಮಾನ ಸ್ವೀಕರಿಸ್ತಾ ಇದ್ದೀರಿ. ಮಾತೋಶ್ರೀ ಹುಚ್ಚಮ್ಮ ಹಡಪದ ಜೋಗತಿ ಬಹಳಷ್ಟು ವರ್ಷಗಳ ಕಾಲ ಈ ಒಂದು
ಹೊಗಳುವ ಪುಣ್ಯಗಳೇ ಎಂಬೆ ಕಾಣ ರಾಮನಾಥ ಎಂಬ ದೇವರ ದಾಸಿಮಯ್ಯನ ವಚನವನ್ನು ಸಮರ್ಪಿಸುತ್ತಾ, ಪ್ರಥಮದಲ್ಲಿ ತಾಯಿ ಜಗನ್ಮಾತೆ ಬನಶಂಕರಿ ಅಮ್ಮನವರನ್ನು ಮನದಲ್ಲಿ ಸ್ಮರಿಸುತ್ತಾ, ನನ್ನ ಆರಾಧ್ಯ ದೈವ ಮಂತ್ರಾಲಯ ಪ್ರಭು ಶ್ರೀ ಗುರುರಾಯರನ್ನ ಕ್ಷೇತ್ರ ಶ್ರೀ ಗುರು ಹುಚ್ಚೇಶ್ವರನ್ನ ಮನದಲ್ಲಿ ಸ್ಮರಿಸುತ್ತಾ, ಸರ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತ ಆರನೇ ಸಾಲಿನ ಬನಶಂಕರಿ ಪೂರ್ವ ಪ್ರಾಥಮಿಕ ಹಾಗೂ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಚಿನ್ನ ಚೆಲುವು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅಧ್ಯಕ್ಷರೇ, ಅತಿಥಿಗಳೇ, ಗಣ್ಯಮಾನ್ಯರೇ, ಗುರುವೃಂದವೇ.
ಜೊತೆಗೆ ಹದಿಮೂರು ಕನ್ನಡ ಮಾಧ್ಯಮ ಶಾಲೆ ಶಾಲೆಗಳದಾವು. ಅಂತ ಶಾಲೆಗಳ ಜೊತೆಗೆ ಇಂಥ ಸಣ್ಣ ಶಾಲೆಗಳು ಕೂಡ ಪೈಪೋಟಿ ಮಾಡ್ಬೇಕಾಗ್ತದೆ. ಇದರ ಅರ್ಥ ನಮ್ಮ ಶಾಲೆಗೆ ದಾಖಲಾದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತ ಕೆಲಸ ನಮ್ಮ ಶಿಕ್ಷಕ ಬಳಗದಿಂದ ಆಗ್ಬೇಕು. ಅದು ಬಹಳ ಮುಖ್ಯ. ಯಾಕಂದ್ರೆ ಶಾಲೆಗೆ ಬಂದಂತ ವಿದ್ಯಾರ್ಥಿಗಳನ್ನ ಶಾಲೆಯಲ್ಲಿ ಕೂಡಿಸಿ ದಾಖಲಾತಿ ಜೊತೆಗೆ ಹಾಜರಾತಿ ಜೊತೆಗೆ ಇಲಾಖೆ ಕೊಟ್ಟಿರುವಂತ ಎಲ್ಲ ಕಲಿಕಾಂಶಗಳನ್ನ ಕಲಿಸುವಂತ ಕೆಲಸ ಶಿಕ್ಷಕರಿಂದ ಆಗಿದ್ದೇ ಆದಲ್ಲಿ ಬಹುತೇಕವಾಗಿ ಆ ಶಾಲೆ ಪ್ರಗತಿಯತ್ತ ದಾಪುಗಾಲು ಹಾಕುವುದರಲ್ಲಿ ಎರಡು ಮಾತಿಲ್ಲ. ಆದ ಕಾರಣ ನಮ್ಮ ವೃತ್ತಿ ಬಾಂಧವರು ಬಹಳಷ್ಟು ಶ್ರಮಪಟ್ಟು ತಾವು ಕೂಡ ಕಲಿತು ಮಕ್ಕಳ ಕಲಿಕಾ ಮಟ್ಟವನ್ನು ಗುರುತಿಸಿ ಅವರ ನೀಡ್ಸ್ ಅನ್ನ ತಿಳ್ಕೊಂಡು ಎಲ್ಲಿಂದ ಆರಂಭಿಸ್ಬೇಕು, ಏನೇನ್ ಕಲಿಸ್ಬೇಕು ಅನ್ನುವಂತ ತಿಳ್ಕೊಂಡು ಕಲಿಸಿದ್ದೇ ಆದಲ್ಲಿ ಬಹುತೇಕವಾಗಿ ಎಲ್ಲ ವಿದ್ಯಾರ್ಥಿಗಳು ಕಲಿಕೆಯಿಂದ ಸಮತೋಲನ ಆಗಿರ್ತಾರ. ಅವಾಗ ಎಲ್ಲ ಪಾಲಕರು ಆ ಶಾಲೆಯ ಬಗ್ಗೆ ಒಳ್ಳೆಯ ಅಭಿಪ್ರಾಯನ ಮೂಡ್ತಾರ. ಜೊತೆ.
ತೆಗೆದುಕೊಳ್ಳುವಂತೆ ಶಿಕ್ಷಕರ ಬೋಧನೆ ಮಾಡುತ್ತಾರೆ. ನಮ್ಮ ಶಾಲೆಯಿಂದ ಹಲವಾರು ವಿದ್ಯಾರ್ಥಿಗಳು ಒಳ್ಳೆಯ ಅಂಕಗಳನ್ನು ಗಳಿಸಿ ಮೊರಾರ್ಜಿ ದೇಸಾಯಿ, ಆರ್ ಎಂ ಶಾಲೆಗಳ ಪ್ರವೇಶ ಮಾಡಿದ್ದಾರೆ. ಅದು ನಮ್ಮ ಶಾಲೆಯ ಹಿರಿಮೆ. ಇಂದಿನ ಮಕ್ಕಳೇ ನಾಳೆ ಪ್ರಜೆಗಳು ಎನ್ನುವ ನಾನುಡಿಯಂತೆ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಒಳ್ಳೆಯ ಅಂಕಗಳನ್ನು ಪಡೆದು ಅವರ ತಂದೆ ತಾಯಿಗೆ ಹಾಗೂ ಶಾಲೆಗೆ ಕೀರ್ತಿ ತರಲಿ ಎಂದು ಹೇಳುತ್ತಾ, ಇವತ್ತಿನ ಸ್ನೇಹ ಸಮ್ಮೇಳನದ ಅಂಗವಾಗಿ ವಿದ್ಯಾರ್ಥಿಗಳು ತಮ್ಮ ಕಲಾ ಪ್ರತಿಭೆಯನ್ನು ತಮ್ಮ ಮುಂದೆ ನಟಿಸುವುದಲ್ಲದೆ ಸಣ್ಣ ಸಣ್ಣ ಮಕ್ಕಳಿಗೆ.